ಗೃಹ ಸಚಿವ ಪರಮೇಶ್ವರ್ ಶಿಕ್ಷಣ ಸಂಸ್ಥೆ ಇಡೀ ಅಧಿಕಾರಿಗಳು ಇದ್ದಾರೆ ನೋಡಿ ಇದು ಇದು ಖಾಸಗಿ ಈಗ ಬಿ ಎಲ್ ಡಿ ಸಂಸ್ಥೆ ಎ ಬಿ ಪಾಟ್ರು ರೋಲ್ ಬೇರೆ ಬೇರೆನೆ ಪರಮೇಶ್ವರವರು ಸರ್ಕಾರದ ಗೃಹ ಸಚಿವರು ಶಿಕ್ಷಣ ಸಂಸ್ಥೆ ಅದು ಟ್ರಸ್ಟ್ ಅವರು ಹೀಗಾಗಿ ಕಾನೂನು ತನ್ನ ಕ್ರಮ ಕೈಗೊಂಡ ನಿರ್ದೇಶಕರೂ ಕೂಡ ಮಾಡ್ತಾರೆ ಅದು ಪರಮೇಶ್ವರ್ ಅವ್ರನ್ನ ಮಾತಾಡಿದಾಗ ನಾವು ತಿಳ್ಕೊಂಡು ಮಾತನಾಡಬೇಕಾಗಿ ಸರ್ ಮೊನ್ನೆ ನಡೆದ ಪಾಕಿಸ್ತಾನ ಭಾರತ ಇದಕ್ಕೆ ಸರ್ ಈ ಚಿಕ್ಕಪುಟ್ಟ ಯುದ್ಧ ಮಾಡಿದ್ದಾರೆ ಅಂತ ಹೇಳಿ ಭಾರತ ಒಂದಾಗಿತ್ತು ಈಗ ಮೋದಿ ಮೊದಲಾಗಿದ್ದಾರೆ ನಂತರ ಭಾರತ ಆಗ್ತಾ ಇದೆ ಅನ್ನೋ ನೋಡಿ ಇವತ್ತು ಹೇಳ್ತೇನೆ ಇವತ್ತು ಯುದ್ಧದ ವಿಚಾರದಲ್ಲಿ ನೂರ ನಲವತ್ತು ಕೋಟಿ ಜನ ನಮ್ಮ ಕಾಂಗ್ರೆಸ್ ಪಕ್ಷ ಒಳಗೊಂಡು ತಮಗೆ ಗೊತ್ತಿದೆ ಮೋದಿಯವರೇ ಇವತ್ತು ತಾವು ಏನೋ ಸರ್ವ ಪಕ್ಷ ಮೀಟಿಂಗ್ ಕರೆದು ಅವರೇ ಹಾಜರಾಗಿರಲಿಲ್ಲ ಅವ್ರಿಗೆ ಬಿಹಾರ್ ಚುನಾವಣೆ ಮಹತ್ವದಾಗಿತ್ತು ಅದಾಗಿನೂ ಕೂಡ ರಾಹುಲ್ ಗಾಂಧಿಯವರು ಖರ್ಗೆ ಅವರು ಇವತ್ತು ಎಲ್ಲ ರೀತಿಯ ಒಂದು ಅವ್ರಿಗೆ ಸರ್ಕಾರಕ್ಕೆ ಸಹಕಾರವನ್ನು ತೆಗೆದುಕೋತ ಕ್ರಮಕ್ಕೆ ಒತ್ತೊಂದು ಸಹ ಒಪ್ಪಿಗೆ ಸೂಚಿಸಿದ್ರು ನೋಡಿ ಕೂಡ ವ್ಯತಿರಿಕ್ತ ಹೇಳಿಕೆಗಳು ಬರ್ತಾಯಿದ್ರು ಜೈಶಂಕರ್ ಅವರು ಮಧ್ಯೆ ಒಂದು ಹೇಳಿಕೆ ಅದು ನಾವು ಮೊದಲೇ ಅವ್ರಿಗೆ ತಿಳಿಸಿದ್ದೀವಿ ಅಂಥೇಳಿ ಒಂದು ಹೇಳಿಕೆ ಒತ್ತೊಂದು ಸಹ ಬಂದು ಬಂದಿದೆ ತದನಂತರ ನಾನು ಹಾಗೆ ಹೇಳಿಲ್ಲ ನಾವು ಮೊದಲು ಬೇರೆ ಇದರಿಂದ ನಾವು ಮೊದಲು ತಿಳಿಸಿದ್ವಿ ಮಾತನ್ನು ಕೂಡ ಅವರು ಹೇಳಿದ್ದಾರೆ ಇದೆಲ್ಲ ಒಬ್ ಗೊಂದಲವನ್ನು ಅವತ್ಕು ಸಹ ಸೃಷ್ಟಿಯಾಗಿದೆ ಅದೇನೇ ಇದ್ರೂ ಕೂಡ ಇವತ್ತಿಗೂ ಸಹ ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಸ್ವಾತಂತ್ರ್ಯ ದೊರಕಿಸಿಕೊಡುವಂಥದ್ದು ಕುಟುಂಬ ಪಕ್ಷ ಆಮೇಲೆ ಬ್ರಿಟಿಷರ ವಿರುದ್ಧ ಹೋರಾಡಿದಂಥದ್ದು ಹಿಂದೆ ಗಾಂಧಿಯವರು ಪಾಕಿಸ್ತಾನ ಮೇಲೆ ದಾಳಿ ಮಾಡಿ ಇವತ್ತು ಪಾಕಿಸ್ತಾನಕ್ಕೆ ತಕ್ಕ ಶಾಸ್ತಿ ಕಳಿಸಿದ್ರು ಅದೇ ರೀತಿ ಇವತ್ತಿನ ಸಹ ಮೋದಿಯವರು ಮುಂದುವರಿಬೇಕಾಗಿತ್ತು ಅವ್ರಿಗೆಲ್ಲ ರೀತಿಯ ಬೆಂಬಲ ಕೊಟ್ಟಿದಾಗ ಕೂಡ ಕೆಲವು ಗೊದಲುಗಳು ಸೃಷ್ಟಿಯಾಗಿದೆ ಯಾಕಂದ್ರೆ ಟ್ರಂಪ್ ಅವ್ರ ಹೇಳಿಕೆ ನೋಡಿದ್ರಿ ನೀವು ಕಾಶ್ಮೀರದಲ್ಲಿ ಯಾರಿಗೂ ಮಧ್ಯಸ್ಥಿಕೆ ಬೇಕಾಗಿಲ್ಲ ಇವತ್ತು ಪಾಕಿನ್ನ ಪಾಕಿಸ್ತಾನ ಆಕ್ಯುಪೈಡ್ ಏನು ಕಾಶ್ಮೀರಿದೆ ಅದು ಕೂಡ ಭಾರತಕ್ಕೆ ಸೇರಬೇಕಾಗಿತ್ತು ಇದರಲ್ಲಿ ಯಾರ್ದು ಬೇರೆ ಬರ ದೇಶಗಳ ಮಧ್ಯಸ್ಥಿಕೆ ನಮ್ಮಲ್ಲಿ ಪರವಾನಗಿ ಪರವಾನದಿದ್ದಾಗಿನೂ ಕೂಡ ಕೆಲವೊಂದು ಹೇಳಿಕೆಗಳು ಟ್ರಂಪ್ ಮಧ್ಯಸ್ಥಿಕೆಗಳು ಬರ್ತಾ ಇದ್ದಾವೆ ಈ ಗೊಂದಲ ಸೃಷ್ಟಿಯಾಗಿದೆ ಹೀಗಾಗಿ ವಿರೋಧ ಪಕ್ಷದ ನಾಯಕರಾಗಿ ಒತ್ತೊಂದು ದಿವಸ ತಮ್ಮ ಅನುಭವವನ್ನು ಒಂದು ದಿವಸ ಅವರು ಹೇಳಿದ್ದಾರೆ ಒಂದು ದಿವಸ ಅದೇನೇ ಇದ್ರು ಕೂಡ ಕಾಂಗ್ರೆಸ್ ಪಕ್ಷ ದೇಶದ ಖಂಡತಿಯ ಸಲುವಾಗಿ ದೇಶದ ನಮ್ಮ ಏನು ಸೈನಿಕರಿದ್ದಾರೆ ಯಾಕಂದರೆ ರಾಜೀವ್ ರಾಹುಲ್ ಗಾಂಧಿ ಅವರು ಕೂಡ ಆತಂಕ ವ್ಯಕ್ತಪಡಿಸಿದ್ದಾರೆ ಯಾಕಂದರೆ ನಮ್ಮ ಸೈನಿಕರ ಸುರಕ್ಷತೆಯೂ ಕೂಡ ಅಷ್ಟೇ ಮುಖ್ಯ ಅದು ಅವರ ಮತ್ತು ನಮ್ಮ ಯುದ್ಧನ ಯುದ್ಧ ವಿಮಾನಗಳು ಇವೆಲ್ಲರೂ ಸುರಕ್ಷತೆ ಇದೆ ಎಷ್ಟೋ ಒಂದು ಕಡೆ ಮಾಹಿತಿ ಸೋರಿಕೆ ಆದರೆ ಅದು ನಮ್ಮ ಸೈನ್ಯಕ್ಕೆ ನಮ್ಮ ಇದಕ್ಕೆ ಗೊಂದಲ ಉಂಟಾಗ್ತದೆ ಹೀಗಾಗಿ ಈ ಗೊಂದಲದ ಹೇಳಿಕೆಗಳು ಸಹ ನಿಲ್ಲಬೇಕಾಗ್ತದಲ್ಲ ಸೈಡ್ ಅದನ್ನು ವಿಶೇಷವಾಗಿ ಅವರು ಸೃಷ್ಟಿ ಮಾಡಿದ್ದಾರೆ ಜೈಶಂಕರ್ ಅವರು ಹೇಳಿಕೆ ಕೊಟ್ಟಿದ್ದೇನೆ ತುಂಬಾ ಗೊಂದಲ ಸೃಷ್ಟಿಯಾಗಿದೆ ಆಮೇಲೆ ಪ್ರಧಾನಮಂತ್ರಿಗಳು ಇಂಥ ಸಂದರ್ಭದಲ್ಲಿ ಸರ್ವ ಪಕ್ಷದ ಏನು ಸಭೆಯನ್ನು ಕರೀತಾರೆ ಬಿಹಾರ್ ಚುನಾವಣೆಗಿಂತ ಇದು ಮುಖ್ಯ ಇತ್ತಲ್ಲ ನಾವು ಯಾವಾಗಲೂ ಹೇಳ್ಕೊಂತ ಬಂದಿದ್ದೀವಿ ಇವತ್ತು ರಾಷ್ಟ್ರ ಸಹ ಪ್ರಥಮ ತದನಂತರ ಪಕ್ಷದ ತದನಂತರ ಧರ್ಮ ಜಾತಿ ಮತ್ತು ರಾಷ್ಟ್ರ ಪ್ರಮುಖ ಆಗಿದ್ದಾಗ ಬಿಹಾರ ಚುನಾವಣೆ ಪ್ರಮುಖ ಆಗೋದಿಲ್ಲ ಪ್ರಧಾನಮಂತ್ರಿಗಳು ಕರೆದಂಥ ಸಭೆಗೆ ಅವರು ಪ್ರಧಾನಮಂತ್ರಿಗಳು ಗಂಭೀರ ಗಂಭೀರತೆ ಇರಬೇಕು ಎಲ್ಲೋ ಒಂದು ಕಡೆ ಈಗ ಇದಕ್ಕೆ ಆಸ್ಪದ ಮಾಡಿಕೊಡ್ತಾರೆ ಮತ್ತು ಜೈಶಂಕರ್ ಅವರು ಹೇಳಿಕೆ ಎಲ್ಲವೂ ಕೂಡ ಗೊಂದಲವನ್ನು ಸೃಷ್ಟಿ ಮಾಡಿದ್ದಾರೆ ಆದರೆ ಇವತ್ತು ರಾಷ್ಟ್ರ ಮುಖ್ಯ ತದನಂತರ ಪಕ್ಷ ತದನಂತರ ಜಾತಿ ಧರ್ಮ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಕೂಡ ಪಾಕಿಸ್ತಾನಕ್ಕೆ ತಕ್ಕ ಶಾಸ್ತಿಯನ್ನು ಕೊಟ್ಟಂತೆ ಇಂದಿರಾ ಗಾಂಧಿ ಅವ್ರದ್ದು ನೋಡಿದೆ ಯಾವ ರೀತಿ ಬಲವಾಗಿ ಒತ್ತೊಂದು ಸಹ ನಿಲುವನ್ನು ಕೈ ಕೊಡಿದರು ಆ ರೀತಿ ಎಲ್ಲರೂ ಒಕ್ಕಟ್ಟಿನಿಂದ ಹಿಂದೆ ವಾಜಪೇಯಿ ಅವರು ಕೂಡ ನಸೀಬ್ರವರು ಇದ್ದಾಗ ಇದೇ ಒಂದು ಇದು ನಡೆದಾಗ ವಾಜಪೇಯಿ ಅವ್ರನ್ನ ಕೃಷಿತರು ಒತ್ತೊಂದು ದಿವಸ ವಿದೇಶಕ್ಕೆ ನೋಡ್ತಾ ಇದ್ದೀನಿ ಅದನ್ನು ವಾಜಪೇಯಿ ಅವ್ರನ್ನ ಒತ್ತೊಂದು ದಿವಸ ಅಪೋಸಿಷನ್ ಲೀಡರ್ ಆಗಿದ್ದರು ಅವ್ರನ್ನ ವಿದೇಶಕ್ಕೆ ಕಳಿಸಿದ್ರು ಪಕ್ಷ ಇದು ದೇಶ ಬಂದಾಗ ನಾವೆಲ್ಲರೂ ಒಂದಾಗಿರ್ಬೇಕಾಗ್ತದೆ ಹೀಗಾಗಿ ಖರ್ಗೆ ಸಾಹೇಬರು ಹೀಗೆ ಇರುತ್ತದೆ ಸಿಐ ಸಿ ಸಿ ಅಧ್ಯಕ್ಷರು ಮತ್ತು ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷ ನಾಯಕರು ತಮ್ಮ ಅನುಭವದ ಮಾತುಗಳನ್ನು ಅವರು ಹೇಳುತ್ತಾರೆ